ಮಕ್ಕಳ ವಿಷಯದಲ್ಲಿ ಎಷ್ಟು ಕಷ್ಟವೋ ನೋಡಿ. ಇಷ್ಟು ದಿನ ಸಹಾಯ ಮಾಡಿದ ದೇವರು ಮುಂದೆ ಸಹಾಯ ಮಾಡದೆ ಬಿಡ್ತಾನ? ಮಕ್ಕಳು, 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 ಅವರ ಸ್ನೇಹಪೂರ್ಣ ಮದುವೆ. ನನಗೂ ಮೂವರು ಮಕ್ಕಳು ಇದ್ದಾರೆ. ನಾನು ಸೇವೆ ಮಾಡುತ್ತಾ ಎಷ್ಟು ಭಾರವನ್ನು ಹೊತ್ತಿದ್ದೆ ಎಂದರೆ, ಕುಟುಂಬ, ಸೇವಾಭಾರ, ಬ್ಯಾಂಕ್ನಲ್ಲಿ ಉದ್ಯೋಗ, ನಾನು ಎಲ್ಲಿದ್ದೇನೆ? ಮ್ಯಾಚ್ಮೇಕಿಂಗ್ಗೆ ಹೋಗಲು ನನಗೆ ಆಗಲಿಲ್ಲ. ನಾನು ನಿಜವಾಗಿಯೂ ನಿನ್ನ ಮಗನಾಗಿದ್ದರೆ, ನೀನು ನಿಜವಾಗಿಯೂ ನನ್ನ ಸೇವೆಯನ್ನು ಅಂಗೀಕರಿಸಿದ್ದರೆ, ನನ್ನ ಮಕ್ಕಳಿಗೆ ಒಳ್ಳೆಯ ಜೋಡಿಗಳು ಸಿಗಲಿ ದೇವರೇ ಎಂದು ಪ್ರಾರ್ಥಿಸಿದ್ದೆ. ಪ್ರತಿ ಬಾರಿ 21 ದಿನಗಳು, 40 ದಿನಗಳು ಡೇನಿಯಲ್ ಉಪವಾಸ ಮಾಡಿದ್ದೆ. ದೇವರ ಮೇಲೆ ಭಾರವನ್ನು ಹಾಕಿದ್ದೆ. ಅಂದರೆ ಎಷ್ಟು ಅದ್ಭುತವಾಗಿ ನಡೆಯಿತು ಎಂದು. ನೀನು ದೇವರನ್ನು ಕುರಿತು ಬದುಕುತ್ತಿರುವಾಗ, ನೀನು ವಾಗ್ದಾನಗಳನ್ನು ಹಿಡಿದು ಪ್ರಭುವಿಗೆ ಪ್ರಾರ್ಥನೆ ಮಾಡಿದಾಗ ನಿನಗೆ ನಂಬಿಕೆ ಇರಬೇಕು. ನೀನು ದೇವರನ್ನು ಗೌರವಿಸುವುದು ಅವನ ಮೇಲಿರುವ ನಿನ್ನ ನಂಬಿಕೆಯಿಂದ ಮಾತ್ರ. ದೇವರಿಗೆ ಸ್ತುತಿ. ಹಲ್ಲೆಲೂಯಾ. ನಿನ್ನ ವಿಶ್ವಾಸದಿಂದ ನೀನು ದೇವರನ್ನು ಮಹಿಮಾಪಡಿಸುತ್ತೀಯ.